ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಸೊ ನಾಗರಾಜ್ ಭಟ್ರು ಒಂದು kempamma devi ಅಂತೇಳಿ ಒಂದು ತಾಯಿ. ಸೊ ಅವ್ರ ಬಗ್ಗೆ ಯಾವ ರೀತಿ ಅವರನ್ನು ನಾವು ಒಂದು ಆರಾಧನೆ ಪೂಜೆ ಮಾಡೋದ್ರಿಂದ ಆರ್ಥಿಕವಾಗಿ lakshmi ಸ್ವ ಸ್ವರೂಪನೇ ಅವರು ಅಂತ ಹೇಳಿದರು. ಸೊ ಆ ವಿಚಾರಗಳನ್ನ ನಿಮ್ಮ ಮುಂದೆನೇ ಮಾತಾಡಿಸ್ತೀನಿ ಸರ್. ಡೈರೆಕ್ಟಾಗಿ ನೀವು ವಿಚಾರ ತಿಳಿಸಿ.
ಖಂಡಿತ
kempamma devi, ಸೊ ಅವರ ಒಂದು ಶಕ್ತಿ, ಸೊ ಯಾವೆಲ್ಲ ಒಂದು ಸಮಸ್ಯೆಗಳಲ್ಲಿರೋ ನಮ್ಮ ಸೊ ಜನಗಳಿಗೆ ಒಂದು ashirvada ಸಿಗುತ್ತೆ, ಏನೆಲ್ಲ ಪವರ್ ಇದೆ.
ಖಂಡಿತ ಅತಿ ಒಂದು ಶಕ್ತಿಯುತವಾದಂಥ kempamma devi ಅಂತ. kempamma devi ಬಂದು ಭಾಳಷ್ಟು ಜನಗಳ ಮನೆ ದೇವರಾಗಿದ್ದಾರೆ. kempamma devi ಯಾರು ಅಂತ ಹೇಳಿದ್ರೆ lakshmi, ಅದ್ರ ಜೊತೆಗೆ ಇರ್ತಕ್ಕಂಥದ್ದು ದೊಡ್ಡಮ್ಮ ಅಂತ. ದೊಡ್ಡಮ್ಮ ಕೆಂಪಮ್ಮ ಇಬ್ಬರು ಯಾರು ಅಂದರೆ lakshmi ಸರಸ್ವತಿ.
ಹ್ಞೂ
ಈ ಕೆಂಪಮ್ಮ ದೇವಿಯ ಒಂದು ಶಕ್ತಿ ಏನು ಅಂತ ಹೇಳಿದ್ರೆ, ಆ kempamma devi ಕೆಲವೊಂದು ದೇವಸ್ಥಾನಗಳಲ್ಲಿ ಬಲಿ ಕೊಡುವಂಥದ್ದಿದೆ.
ಹ್ಞೂ
ವರ್ಷದಲ್ಲಿ ವಿಶೇಷವಾಗಿ ಜಾತ್ರಾ ಮಹೋತ್ಸವಗಳು ನಡೆಯುತ್ತೆ. ಅದು ನಾವು ಸುಮಾರು ಒಂದು ಹದಿನೇಳು ಹದಿನೆಂಟು ವರ್ಷದ ಹಿಂದೆ ಆ ಒಂದು ಪೂಜೆ ಮಾಡಿರ್ತಕ್ಕಂಥದ್ದು, ಅವಾಗಿಂದ ನಡ್ಸ್ಕೊಂಡ್ಬಂದಿರುವಂಥ ಒಂದು ವಿಡಿಯೋ ಇದೆ, ಅದು ಭಕ್ತಾದಿಗಳೆಲ್ಲ ನೋಡ್ಬೋದು. ಆ ಕೆಂಪಮ್ಮ ದೇವಿಯ ಒಂದು ಶಕ್ತಿಯಿಂದ ಆ ಮಹಾಲಕ್ಷ್ಮಿಯ ಒಂದು ಅನುಗ್ರಹ ಆಗುತ್ತೆ. ಆ ಮಹಾಲಕ್ಷ್ಮಿಯ ಒಂದು ನಾನಾ ರೀತಿಯ ಒಂದು ಅವತಾರದಲ್ಲಿ ಈ ಕೆಂಪಮ್ಮ ದೇವಿಯ ಒಂದು ಅವತಾರವೂ ಒಂದು. ಈ kempamma devi ಏನು ಅಂತ ಹೇಳಿದ್ರೆ ದುಷ್ಟ ಸಂಹಾರ, ಶಿಷ್ಟ ರಕ್ಷಕ ಅಂತ. ಶಿಷ್ಟ ಒಂದು ರಕ್ಷಣೆಯನ್ನ ಮಾಡಿಕೊಂಡು ಈ ಒಂದು ಭೂಲೋಕದಲ್ಲಿ ಆ ಒಂದು ತಾಯಿಯ ಒಂದು ಶಕ್ತಿ ಬಹಳ ವಿಶೇಷ. ಈ ಕೆಂಪಮ್ಮ ದೇವಿಯ ಒಂದು ಅನುಗ್ರಹ ಒಂದು ಸಿಗಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅನ್ನೋದು ನಮ್ಗೆ ಕೇಳಿದಾಗ, ಆ ಒಂದು ಕೆಂಪಮ್ಮ ದೇವಿಯ ಒಂದು ಅನುಗ್ರಹ ಯಾವ ಥರ ಅಂತ ಹೇಳಿದ್ರೆ, ಮೊದಲೇದಾಗಿ ಒಂದು ಒಂದು ಅರ್ಧ ಕಟ್ಟು ಎಲೆ ತಗೊಳ್ಳೋದು, ವೀಳ್ಯದೆಲೆ ತಗೊಳ್ಳೋದು. ಅರ್ಧ ಕಟ್ಟು ವೀಳ್ಯದೆಲೆ ತಗೊ ತಗೊಂಡು ಅದ್ರ ಮಧ್ಯದಲ್ಲಿ ಎರಡು ಅಡಿಕೆ ಹಾಕಿ ಆ ಒಂದೊಂದು ಎಲೆಯಲ್ಲಿ ಎರಡೆರಡು ಅಡಿಕೆ ಹಾಕೋದು, ಎರಡು ಎಲೆ ಇಟ್ಕೊಳ್ಳೋದು, ಎರಡು ಅಡಿಕೆ ಹಾಕಿ ಸುತ್ತಬಿಟ್ಟು ಅದನ್ನು ಕಟ್ಟಬೇಕು. ಅದನ್ನೇ ಒಂದು ಎರಡೆರಡು ಎರಡೆರಡು ಎಲೆನ ಸುತ್ತಕೊಂಡು ಕಟ್ತಾ ಬರೋದು, ಹೂ ಕಟ್ಟೋ ಥರ ಕಟ್ಟಬೇಕು ಕಟ್ಟಬೇಕು.
ಓಕೆ.
ಇದು ಪ್ರತಿ ಶುಕ್ರವಾರ ಅಮಾವಾಸ್ಯೆ ಈ ಎರಡು ದಿನಗಳನ್ನು ಈ ಒಂದು ಕೆಂಪಮ್ಮ ದೇವಿಗೆ ಅಂತ ಇಟ್ಕೊಂಡು ಆ ದಿನದಲ್ಲಿ ಮಧ್ಯಾಹ್ನ ಊಟವನ್ನು ಮಾಡಬಾರ್ದು. ಒಪ್ಪತ್ತು ಊಟ ಅಂತ ಕರೀತಾರೆ. ಮಧ್ಯಾಹ್ನ ಊಟವನ್ನು ಬಿಟ್ಟು ಈ ಕೆಂಪಮ್ಮ ದೇವಿಯ ಒಂದು ಒಂದು ಲಿಂಬೆಹಣ್ಣು ದೀಪ ಹಚ್ಚಿದ್ರೆ ಇನ್ನೂ ತುಂಬ ಒಳ್ಳೆಯದು. ಇಲ್ಲ ಅಂದರೆ ಆ ದೇವಸ್ಥಾನಕ್ಕೆ ಹೋಗಿ ಆ ದೇವಿಗೆ ಒಂದು ಆ ಎಲೆ ಹಾರವನ್ನು ಹಾಕಿ ಕುಂಕುಮಾರ್ಚನೆಗಳನ್ನು ಮಾಡಿದ್ರೆ, ಇದನ್ನು ಐದು ವಾರಗಳನ್ನು ಮಾಡಿದ್ರೆ ಆ ಕೆಂಪಮ್ಮ ದೇವಿಯ ಸಂಪೂರ್ಣ ಒಂದು ಅನುಗ್ರಹ ಆಗುತ್ತೆ. ಬಹಳ ಮುಖ್ಯವಾಗಿ ಈ ಕೆಲವೊಂದು ಕೆಟ್ಟ ರೋಗಗಳಲ್ಲಿ ಒದ್ದಾಡ್ತಾ ಇರ್ತಾರೆ, ಅದನ್ನು ನಿವಾರಣೆ ಮಾಡುವಂಥದ್ದು ಈ ತಾಯಿಯ ಒಂದು ಕೆಲಸ.
ಮೊದಲನೇದಾಗಿ ಈ ಚರ್ಮ ವ್ಯಾಧಿಗಳು ಏನು ಸಮಸ್ಯೆಗಳು ನಮ್ಗೆ ತುಂಬ ಜನ ಹೇಳ್ತಾರೆ. ಈ ಮಾಟ ಮಂತ್ರಗಳೇನಾದರೂ ಮಾಡಿಸಿದಾಗ ಅದು ಏನಾಗುತ್ತೆ, ಮೊದಲನೇದಾಗಿ ಕಾಲಿಂದ ಶುರು ಆಗುತ್ತೆ. ಆ ಕಾಲಿನ ನರಗಳು ಏನಿದೆ ಆ ನರಗಳನ್ನು ತಡೆದಿಡಿಯೋದೇ ಈ ತಾಯಿಯ ಕೆಲಸ. ಹಾಗಾಗಿ ಆ ಮಾಟ ಅಲ್ಲೇ ನಿಲ್ಲಿಸ್ಬಿಟ್ಟು ಆ ನರಗಳನ್ನೆಲ್ಲ ಸರಿ ಮಾಡಿ ಆ ಮನುಷ್ಯನ ಸಂಪೂರ್ಣವಾಗಿ ಅವನು ಮತ್ತೆ ಕೆಲಸಕ್ಕೆ ಹೋಗೋ ಥರ, ಅವನು ವ್ಯಾಪಾರ ಮಾಡೋ ಥರ ಆಗೋ ಥರ ಆ ಒಂದು ತಾಯಿಯ ತಾಯಿ ಮಾಡ್ತಾಳೆ. ಆ ಒಂದು ಮನೆಯನ್ನು, ಆ ಮನುಷ್ಯನನ್ನು ಅಭಿವೃದ್ಧಿ ಮಾಡ್ತಾಳೆ. ಆ ಮಹಾಲಕ್ಷ್ಮಿಯೇ ಆಗಿರೋದ್ರಿಂದ ಸಂಪೂರ್ಣವಾದಂಥ ಒಂದು ಕುಬೇರನ ಶಕ್ತಿ ಆ ತಾಯಿ ಇಟ್ಕೊಂಡಿರೋದ್ರಿಂದ ಆ lakshmi ಕುಬೇರರ ಒಂದು ಅನುಗ್ರಹ ನಿಮ್ಮ ಮೇಲೆ ನಿಮಗೆ ಸಿಗುತ್ತೆ. ಈ ಯಾರಾದರೂ ಒಂದು ಆ ಬಲಿ ಏನಾದರೂ ಕೊಡುವಂಥದ್ದು ಏನಾದರೂ ಇತ್ತು ಅಂತ ಹೇಳಿದ್ರೆ, ಈ ಪ್ರಾಣಿ ಬಲಿ ಕೊಡೋದಕ್ಕಿಂತ ಈ ಕುಂಬಳಕಾಯಿ, ಲಿಂಬೆಹಣ್ಣು, ತೆಂಗಿನಕಾಯಿ ಮತ್ತು ಈ ಸೌತೆಕಾಯಿ ಕೊಡುವಂಥದ್ದು ಇದೆ ಆ ತಾಯಿಗೆ. ಈ ರೀತಿಯಾದಂಥ ಒಂದು ಬಲಿ ಕೊಡೋದ್ರಿಂದ ಅತಿ ಹೆಚ್ಚು ಪ್ರಸನ್ನಳಾಗ್ತಾಳೆ ಅನ್ನುವಂಥದ್ದು. ಮತ್ತು ಈ ಒಂದು ಕೆಂಪಮ್ಮ ದೇವಿಯ ಒಂದು ಅನುಗ್ರಹ, ಒಂದು ಅನುಷ್ಠಾನ ಏನು ಯಾರು ಮಾಡ್ತಾರೆ ಅವರೆಲ್ಲರಿಗೂ ಕೂಡ ದೀರ್ಘ ಮುತ್ತೈದೆತನ ಸಿಗುತ್ತೆ ಅನ್ನುವಂಥದ್ದು. ಹಾಗಾಗಿ ಯಾವುದೋ ಒಂದು ದೇವಿಯ ಒಂದು ಅನುಗ್ರಹ ಒಂದು ಪೂಜೆ ಮಾಡೋಕ್ಕಿಂತ, ಅಂದರೆ ನಿಧಾನ ಆಗೋಕ್ಕಿಂತ ಇದು ಅತಿ ಹೆಚ್ಚು ಬೇಗವಾಗಿ ಅತಿ ವಿಶೇಷವಾಗಿ ಆ ಒಂದು ತಾಯಿಯ ಒಂದು ಅನುಗ್ರಹ ಸಿಗುತ್ತೆ. ಕೆಂಪಮ್ಮ ದೇವಿಯ ಒಂದು ಅನುಷ್ಠಾನ ಪ್ರತಿಯೊಬ್ಬರು ಮಾಡೋದ್ರಿಂದ ವಿಶೇಷವಾದಂಥ ಒಂದು ಫಲ ಸಿಗುತ್ತೆ. ಮತ್ತು ವ್ಯಾಪಾರದಲ್ಲಿ ಏನು ಒಂದು ಸಮಸ್ಯೆಗಳಿರುತ್ತೆ ಅಂದರೆ, ಎಷ್ಟೇ ಒಂದು ದುಡಿದ್ರು ಆ ದುಡ್ಡು ನಿಲ್ಲದೆ ಇರುವಂಥದ್ದು, ಅಥವಾ ವ್ಯಾಪಾರದಲ್ಲಿ ವಿಪರೀತ ನಷ್ಟವಾಗುವಂಥದ್ದು, ಅಥವಾ ಅಕ್ಕಪಕ್ಕ ಒಂದು ಏನು ಅಂಗಡಿಗಳಿರುತ್ತೆ ಆ ಪಕ್ಕದ ಅಂಗಡಿಯವರಿಂದನೇ ಸಮಸ್ಯೆ ಆಗುವಂಥದ್ದು, ಈ ಥರದ್ದೆಲ್ಲ ಇರುತ್ತಲ್ಲ, ಆ ಒಂದು ಸ್ಥಳದಲ್ಲಿ ಈ ತಾಯಿಯ ಒಂದು ಫೋಟೋ ಇಟ್ಕೊಳ್ಳುವಂಥದ್ದು, ಆ ತಾಯಿಯ ಒಂದು ಅನುಗ್ರಹ ಒಂದು ಪೂಜೆ ಮಾಡೋದ್ರಿಂದ ವಿಶೇಷವಾದಂಥ ಒಂದು ಸಮಸ್ಯೆಗಳು ಏನೇ ಇದ್ದರೂ ಅದು ನಿವಾರಣೆಯಾಗಿ ಕೆಂಪಮ್ಮ ದೇವಿಯ ಸಂಪೂರ್ಣ ಒಂದು ಅನುಗ್ರಹ, ಸಂಪೂರ್ಣ ಒಂದು ಶಕ್ತಿ ನಿಮಗೆ ಮತ್ತು ನಿಮ್ಮ ಒಂದು ಕೆಲಸದ ಒಂದು ಅಂಗಡಿಯಲ್ಲಿ ಏನಿದೆ ಆ ಅಂಗಡಿ ಸಂಪೂರ್ಣವಾಗಿ ಸುರಕ್ಷಿತವಾಗುತ್ತೆ. ಏನೇ ಒಂದು ವ್ಯಾಪಾರ ಆದರೂ ಕೂಡ ಆ ದುಡ್ಡು ನಿಮ್ಮಲ್ಲಿ ಮತ್ತು ನಿಮ್ಮ ಒಂದು ಮನೆ, ನಿಮ್ಮ ಒಂದು ಅಂಗಡಿಯಲ್ಲಿ ನಿಲ್ಲುತ್ತೆ. ಹಾಗಾಗಿ ಆ ತಾಯಿಯ ಒಂದು ಅನುಗ್ರಹ ಯಾರೇ ಮಾಡಿದ್ರೂ ಕೂಡ ವಿಶೇಷವಾದಂಥ ಒಂದು ಫಲವನ್ನು ಹೊಂದುತ್ತಾರೆ ಅನ್ನುವಂಥದ್ದು ಈ ಒಂದು ವಿಡಿಯೋದ ಒಂದು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀವಿ.
ಸೊ ವೀಕ್ಷಕರೇ, ಯಾಕಂದರೆ ಸಾಕಷ್ಟು ದೇವತೆಗಳು ನಮ್ಮಲ್ಲಿದ್ದಾರೆ. ಸೊ kempamma devi ಕೆಲವರಿಗೆ ಮನೆ ದೇವರು ಆಗಿರ್ಬೋದು. ಸೊ ಕಷ್ಟದಲ್ಲಿರೋರಿಗೆ ಸೊ ಈ ತಾಯಿನ ಆರಾಧನೆ ಮಾಡಿ ಪೂಜೆ ಮಾಡೋದ್ರಿಂದ ಒಂದು ಈ ಎಲ್ಲ ಒಂದಷ್ಟು ವಿಚಾರಗಳಲ್ಲಿ ಫಲ ಪಡಿಬೋದು, ಜಲ್ದಿ ಸೊ ಫಲ ಸಿಗುತ್ತೆ ಅನ್ನೋ ವಿಚಾರ.
ಅನುಗ್ರಹ ಸಿಗುತ್ತೆ, ಒಳ್ಳೆಯದಾಗತ್ತೆ.
ಸೊ ಇದನ್ನು ತಾವು ಬಳಸ್ಕೊಳ್ಳಿ. ತಾಯಿ ashirvada ಎಲ್ಲರ ಮೇಲೆ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.
ನಮಸ್ಕಾರ.